ಬಂಧುಗಳೇ, ಕಾಮಾಖ್ಯ ದೇವಿಯ ದರ್ಶನ ಮಾಡೋದಾದ್ಮೇಲೆ ಪರಮೇಶ್ವರನ ದರ್ಶನ ಮಾಡಲೇಬೇಕು ಅಂತ ಒಂದು ಪ್ರತೀತಿ ಇದೆ. ಉಮಾಶಂಕರ್ ದೇವಸ್ಥಾನ. ಅಯ್ಯೋ, ಸಿಕ್ಕಾಪಟ್ಟೆ ಬಿಸಿಲು. ಯಪ್ಪ ಯಪ್ಪ ಯಪ್ಪ, ಹಾ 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 ಹಾ, ಕಾಲು ಮಡ್ಗಕ್ಕೆ ಆಗಲ್ಲ, ಸುಡುತ್ತೆ ಕಾಲು, ಭಯಂಕರ ಸುಡುತ್ತೆ ಕಾಲು. ನೋಡಿ, ಬ್ರಹ್ಮಪುತ್ರ ನದಿಯ ಪಕ್ಕದಲ್ಲಿ ಪರಮೇಶ್ವರನ ಮಂದಿರ ಇದೆ ಇದು. ನೋಡಿ, ರಾಜಗೋಪುರ ಕಾಣಿಸುತ್ತಾ ನೋಡಿ. ಈ ಸಂಧಿ ಒಳಗಡೆ ನೋಡ್ಬೇಕು ನೀವು ರಾಜಗೋಪುರನ, ಒಳಗಡೆ ಅಲೌಡ್ ಮಾಡಲ್ಲ. ಆದರೆ ಗೋಪುರ ದರ್ಶನ ಮಾಡಿ, ಶಿವನ್ ನೋಡಿದಷ್ಟೇ ನಿಮಗೆ ಭಾಸವಾಗುತ್ತೆ. ಬ್ರಹ್ಮಪುತ್ರ ನದಿ ತೋರಿಸ್ತೀನಿ ನೋಡಿ. ನೋಡಿ ಬಂಧುಗಳೇ, ಇದೇ ಬ್ರಹ್ಮಪುತ್ರ ನದಿ. ಈ ಬ್ರಹ್ಮಪುತ್ರ ನದಿಗೆ ಐತಿಹಾಸಿಕ ಹಿನ್ನೆಲೆ ಇದೆ ನೋಡಿ. ಚೀನಾ ಟಿಬೆಟಿಂದ ಬರ್ತಕ್ಕಂಥ ನದಿ ಇದು. ನಮ್ಮ ಭರತಖಂಡ ನಾವೆಲ್ಲ ಎಷ್ಟು ಪುಣ್ಯ ಮಾಡಿದ್ದೀವಿ, ಇಂಥ ಮಹಾನದಿ ಬ್ರಹ್ಮಪುತ್ರ ನದಿ. ಈ ಬ್ರಹ್ಮಪುತ್ರ ನದಿ ಕಾಮಾಖ್ಯ ಪಕ್ಕದಲ್ಲೇ ಹರಿತಾ ಇರ್ತಕ್ಕಂಥ ಒಂದು ಬ್ರಹ್ಮಪುತ್ರ ನದಿ. ಈ ನದಿಯ ಒಂದು ವಿಶೇಷತೆ ಏನಂತಂದರೆ, ಪರಶುರಾಮರು ಕ್ಷತ್ರಿಯರನ್ನೆಲ್ಲನೂ ಸಂಹಾರ ಮಾಡಿ ಕೊಡಲಿಯನ್ನು ತೊಳೆದಿರ್ತಕ್ಕಂಥ ಸ್ಥಳ. ಇಂಥ ಒಂದು ಪುಣ್ಯ ಸ್ಥಳದಲ್ಲಿ ನಾವಿದ್ದೀವಿ ನೋಡಿ. ಪರಶುರಾಮರು ತನ್ನ ಕೊಡಲಿಯನ್ನು ಕ್ಷತ್ರಿಯ ಕುಲಾದಮರನ್ನೆಲ್ಲನೂ ಸಂಹಾರ ಮಾಡಿ ಕಡೆಗೆ ಲಾಸ್ಟ್ ಬಂದು ಬ್ರಹ್ಮಪುತ್ರ ನದಿಯ ಒಂದು ಸ್ಥಳದಲ್ಲಿ ಬಂದು ಕೊಡಲಿಯನ್ನು ತೊಳಿತಾರೆ. ಆ ರಕ್ತ ಚಿಕ್ತವಾಗಿರ್ತಕ್ಕಂಥದ್ದು ಇವತ್ತೂ ಕೂಡ ಇಲ್ಲಿ ಒಂದು ಹೇಳಬೇಕು ಅಂತಂದರೆ ಅದು ರಕ್ತಸಿಕ್ತವಾಗಿ ಹರಿಯುತ್ತೆ ಅಂತ ಹೇಳ್ತಾರೆ. ಇನ್ನೊಂದು ಇದರಲ್ಲಿ ನೋಡೋಕೆ ಹೋದರೆ ಪುರಾಣದಲ್ಲಿ ತಾಯಿಯಲ್ಲಿ 3 ದಿನ ರಜಸ್ವಾಲೆ ಆಗ್ತಾರೆ, ಆ ನೀರು ಕೆಂಪು ಆಗಿ ಹರಿಯುತ್ತೆ. ಆ ರಜಸ್ವಾಲೆ ಆಗಿರ್ತಕ್ಕಂಥ ದಿನ 3 ದಿನ ಬಂದ್ ಮಾಡ್ತಾರೆ ದೇವಾಲಯದಲ್ಲಿ. ಹಾಗಾಗಿ ಇಲ್ಲಿ ಪ್ರತೀತಿ ಇದೆ, ವಿಶೇಷತೆ ಇದೆ ಬಂಧುಗಳೇ. ಇಲ್ಲಿ ನೀವೆಲ್ಲ ನೋಡಿದ್ರೆಲ್ಲ ಸಂತೋಷ ಆಗಿರಬೇಕು ಅಂದ್ಕೊಂಡಿರ್ತೀನಿ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ನಿಮ್ಮೆಲ್ಲರಿಗೆಲ್ಲ ಆ ಭಗವಂತನ ಕೃಪಾ ಕಟಾಕ್ಷ, ಆ ದೇವಿಯ ಕೃಪಾ ಕಟಾಕ್ಷ ಸದಾ ಯಾವತ್ತೂ ಇರಲಿ ಬಂಧುಗಳೇ, ಒಳ್ಳೆಯದಾಗಲಿ. ಉಧೋ ಎಲ್ಲಮ್ಮ, ಉಧೋ ಎಲ್ಲಮ್ಮ, ಉಗೇ ಮಾದಪ್ಪ, ಉಗೇ ಮಾದಪ್ಪ.